ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ರೇಖಾ. ಇವತ್ತು ನಾವು chavalikayi palya ಮಾಡೋದನ್ನು ನೋಡೋಣ ಬನ್ನಿ. ಎಲ್ಲರೂ ಮಾಡ್ತೀರಾ, ಇದು ತುಂಬ ಸಿಂಪಲ್ ವಿಧಾನ, ಆರಾಮಾಗಿ ಮಾಡ್ಕೋಬೋದು, ಎಲ್ಲದಕ್ಕೂ ಹೊಂದುತ್ತೆ. ಸೊ ಇದನ್ನು ನಾವು ಸಣ್ಣದಾಗಿ ಕಟ್ ಮಾಡಿ ಚಿ ನೀಟಾಗಿ ತೊಳ್ಕೊಂಡು ಆಮೇಲೆ ನಾವು ಇದನ್ನು ಹುರ್ಕೋಬೇಕು. ಅದರಲ್ಲಿ ಸ್ವಲ್ಪ ನೀರಿನಂಶ ಏನಾದರೂ ಇದ್ದರೆ ಅದು ಹೋಗಲಿ. ಫಸ್ಟು ಒಂದು ಸಾರಿ ಚೆನ್ನಾಗಿ ಹುರ್ಕೊಂಬಿಡಿ. ಆನಂತರ ಅದರಲ್ಲಿರ್ತಕ್ಕಂಥ ನೀರಿನಂಶ ಎಲ್ಲ ಹೋದ್ಮೇಲೆ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಹೇಗಪ್ಪ ಅಂದರೆ ಕೆಂಪಗೆ ಫ್ರೈ ಆಗಬೇಕು, ಆಗ ಪಲ್ಯ ತುಂಬ ರುಚಿಯಾಗುತ್ತೆ. ಮತ್ತು ಬಲ್ತಿರೋದನ್ನು ತೊಗೋಬೇಡಿ, ಆದಷ್ಟು ಎಳೆ chavalikayi ಇದ್ದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಈ ರೀತಿ ಕೆಂಪಗೆ ಹುರ್ಕೊಂಡ್ಮೇಲೆ ಅದೇ ಪಾತ್ರೆಯಲ್ಲೇ ನಾವು ಪಲ್ಯ ಮಾಡ್ಕೊಂಬಿಡೋಣ. ನೋಡಿ, ಪಾತ್ರೆಗೆ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಚಟಪಟ ಅಂದಮೇಲೆ ನೀವು ಒಂದು ಅಥವಾ ಎರಡು ಆನಿಯನ್ನ ಹೆಚ್ಚಿ ಹಾಕ್ಕೋಬೋದು. ಸೊ ಆನಿಯನ್ನ ಹಾಕ್ಕೊಂಡು ಅದು ಕೂಡ ಚೆನ್ನಾಗಿ ಕರಿಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಹಸಿಮೆಣ್ಸಿಕಾಯಿ ಪೇಸ್ಟನ್ನ ಹಾಕ್ಕೋಬೋದು, ಇಲ್ಲಾಂದರೆ ಮೆಣಸಿನ್ಕಾಯಿ ಹೆಚ್ಚಾಕ್ಬೋದು. ಕೆಲವರು ಒಣ ಖಾರದ ಪುಡಿ ಕೂಡ ಹಾಕ್ತಾರೆ, ಬಟ್ ಹಸಿಮೆಣ್ಸಿಕಾಯಿ ಪೇಸ್ಟ್ ಹಾಕಿ ತುಂಬ ಅಂದರೆ ತುಂಬ ರುಚಿಯಾಗುತ್ತೆ ಪಲ್ಯ. ಖಾರ ಸ್ವಲ್ಪ ಜಾಸ್ತಿ ಇದ್ರೇ ತುಂಬ ರುಚಿ ಅನಿಸುತ್ತೆ. ಸೊ ಈ ರೀತಿ ಖಾರ ಎಲ್ಲ ಹಾಕಿ ಫ್ರೈ ಮಾಡಿದ ಮೇಲೆ ಅದಕ್ಕೆ ನಾವೇನು ಹುರಿದಿಟ್ಕೊಂಡಿರ್ತೀವಲ್ಲ ಆ ಚವಳಿಕಾಯಿನ ಇದರಲ್ಲೇ ಹಾಕ್ಬಿಟ್ಟು ಈಗ ಇನ್ನೊಂದು ಸಲ ಚೆನ್ನಾಗಿ ಕೈಯಾಡಿಸ್ಕೊಳ್ಳಿ. ನಂತರ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿಣದ ಪುಡಿ, ಹಾಗೆಯೇ ಮಸಾಲೆ ಪುಡಿ, ಮನೇಲಿ ಮಾಡಿದರೆ ಮಸಾಲೆ ಪುಡಿ ಓಕೆ, ಇಲ್ಲಾಂದರೆ ಅಂಗಡಿದಾದರೂ ನಡೆಯುತ್ತೆ, ಮತ್ತು ಸ್ವಲ್ಪ ಬೆಲ್ಲ. ಸೊ ಇದನ್ನೆಲ್ಲ ನೀವು ಹಾಕಿ ಚೆನ್ನಾಗಿ ಕೈಯಾಡಿಸ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಹುಣಸೆ ರಸ ಹಿಂಡ್ಕೊಳ್ಳಿ. ಯಾಕೆಂದರೆ ಹುಳಿ ಹಾಕಿ ಹುಳಿಲಿ ಸ್ವಲ್ಪ ಕುದ್ರೆ ತುಂಬ ರುಚಿಯಾಗುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕಿ ಇನ್ನೊಂದು ಸ್ವಲ್ಪ ಬೇಕಿದ್ದರೆ ನೀರು ಹಾಕ್ಕೊಂಡು ಸ್ವಲ್ಪ ಕುದಿಬೇಕು. ಒಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಕುದೀಲಿ. ಸೊ ಇದು ಕುದ್ದ ಮೇಲೇ ಅದರ ರುಚಿ ತುಂಬ ಚೆನ್ನಾಗಾಗುತ್ತೆ. ಸೊ ಹೀಗೆ ಅದನ್ನು ಕುದಿಯೋಕ್ಕೆ ಬಿಟ್ಬಿಡಿ ಒಂದು ಹತ್ತು ನಿಮಿಷ. ಆನಂತರ ನೀವು ಪಲ್ಯ ಎಲ್ಲ ರೆಡಿಯಾಗಿ ಕುದ್ದಿದೆ ಅಂತ ಹೇಳಿದ ಮೇಲೆ ನೀವು ಇಳಿಸ್ಕೋಬೇಕು ಅನ್ನೋ ಟೈಮಲ್ಲಿ ಸ್ವಲ್ಪ ಶೇಂಗಾದ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದರೆ chavalikayi palya ರೆಡಿಯಾಗುತ್ತೆ. ಇದು ರೊಟ್ಟಿ ಮತ್ತು ಚಪಾತಿ, ಸೈಡ್ ಅನ್ನ ಕೂಡ ತುಂಬ ರುಚಿಯಾಗುತ್ತೆ. ಒಂದು ಸರಿ ಮಾಡಿಕೊಡಿ, ತುಂಬ ಸಿಂಪಲ್ ಆಗಿರುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡೋರು Subscribe ಮಾಡೋದನ್ನು ಮರಿಬೇಡಿ. Thank you.